ನಮಸ್ತೆ ಮಾಸ್ಟರ್ಸ್. ಶ್ರದ್ಧಾವಾಂ ಲಭತೆ ಜ್ಞಾನ. ಶ್ರದ್ಧೆ ಇದ್ದವನಿಗೆ ಮಾತ್ರ ಜ್ಞಾನ ಸಿಗೋಕ್ಕೆ ಸಾಧ್ಯ. ಶ್ರದ್ಧೆ ಇಲ್ಲ ಅಂದರೆ ಜ್ಞಾನ ಸಿಗಲ್ಲ. ಭಗವದ್ಗೀತೆಯಲ್ಲಿ ಬರೋ ಉಕ್ತಿ ಇದು. ನಮ್ಮ ಜೀವನದಲ್ಲಿ ಯಶಸ್ಸು ಬೇಕು. ನಾನು ಏನು ಮಾಡೋಕ್ಕೆ ಹೊರಟಿದ್ದೀನಿ ಅದರಲ್ಲಿ ನಮಗೆಲ್ರಿ ಎಲ್ರಿಗೂ ಇರುತ್ತೆ, ನಾನು ಏನು ಮಾಡ್ತಾ ಇದ್ದೀನಿ ಅದರಲ್ಲಿ ಯಶಸ್ಸು ಬೇಕು ಅಂತ. ಆ ಯಶಸ್ಸನ್ನು ಪಡ್ಕೋಬೇಕು ಅಂದರೆ ಅಲ್ಲಿ ನಮ್ಮ ಪರಿಶ್ರಮ ಇರಬೇಕು ಅಲ್ವಾ, ಪ್ರಯತ್ನ ಇರಬೇಕು ಅಲ್ವಾ. ಪ್ರಯತ್ನ ಮತ್ತು ಪರಿಶ್ರಮ ಇದ್ದಾಗ ಅಲ್ಲಿ ಅದರ ಪ್ರತಿಫಲ ಏನು? ಪ್ರತಿಫಲ ಯಶಸ್ಸೇ ಆಗಿರುತ್ತೆ. ನಮ್ಮ ಪರಿಶ್ರಮ ಮತ್ತು ಪ್ರಯತ್ನ ಎಷ್ಟರ ಮಟ್ಟಿಗಿದೆ ಅಷ್ಟರ ಮಟ್ಟಿಗೆ ನಮಗೆ ಯಶಸ್ಸು ಸಿಗ್ತಾ ಹೋಗುತ್ತೆ. ನಮ್ಮ ಪ್ರಯತ್ನ ಎಷ್ಟು ಕಡಿಮೆ ಹಾಕಿರ್ತೀವಿ ಅಷ್ಟಷ್ಟೇ ಯಶಸ್ಸು ನಮ್ದಾಗ್ತಾ ಹೋಗುತ್ತೆ. ಎಷ್ಟೋ ಜನರು ಇರ್ತಾರೆ, ಯಾವುದೋ ಒಂದು ಕೆಲಸವನ್ನು ಆರಂಭಿಸ್ತಾರೆ. ಆರಂಭಿಸುವಾಗ ಇರುವಂತಹ ಆಸಕ್ತಿ ನಿಧಾನವಾಗಿ ಕಳ್ಕೊಳ್ತಾ ಹೋಗ್ತಾರೆ. ಕೆಲಸವನ್ನು ಆರಂಭಿಸುವಾಗ ಶ್ರದ್ಧೆ ಇರುತ್ತೆ, ಇಲ್ಲ ಅಂತಲ್ಲ. ಆಸಕ್ತಿ ಇದೆ ಅಂದಾಗ ಸ್ವಲ್ಪ ಮಟ್ಟಿಗೆ ಏನೋ ಒಂದು ನಾನು ಹೊಸದಾಗೇನೋ ಆರಂಭಿಸ್ತಾ ಇದ್ದೀನಿ ಅನ್ನೋ ಶ್ರದ್ಧೆ ಸ್ವಲ್ಪ ಆರಂಭದಲ್ಲಿ ಸ್ವಲ್ಪ ಮಟ್ಟಿಗಿರುತ್ತೆ. ಆದರೆ ನಿಧಾನವಾಗಿ ಶ್ರದ್ಧೆಯನ್ನೇ ಕಳ್ಕೊಳ್ತಾ ಇದ್ದಾರೆ. ಅದರಲ್ಲೂ ಈಗಿನ ಯಂಗ್ಸ್ಟರ್ಸ್ ಅಂತೂ ಅದರಲ್ಲೂ ಜಾಸ್ತಿ. ಯಾವುದೇ ಜಾಬನ್ನು ಸೇರಲಿ, ಎಲ್ಲರೂ ಹಾಗೆ ಅಂತಲ್ಲ, ಎಲ್ಲ ಯಂಗ್ಸ್ಟರ್ಸ್ ಹಾಗೆ ಇರ್ತಾರೆ ಅಂತಲ್ಲ. ಯಾವುದೇ ಅವರು ಅವರಿಗೆ ಇಷ್ಟ ಅಂತಲೇ ಆರಂಭದಲ್ಲಿ ಯಾವುದೋ ಫೀಲ್ಡನ್ನು ಅವರು ಆಯ್ಕೆ ಮಾಡ್ಕೊಂಡಿರ್ತಾರೆ. ನಿಧಾನವಾಗಿ ಆ ಆಸಕ್ತಿನ, ಆ ಫೀಲ್ಡಲ್ಲಿರೋ ಆಸಕ್ತಿನ ಕಡಿಮೆ ಆಗ್ತಾ ಹೋಗ್ಬಿಡುತ್ತೆ ಅವರಿಗೆ. ನಿಧಾನವಾಗಿ ಆಸಕ್ತಿ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಕೆಲಸಕ್ಕೆ ಹೋಗ್ಬೇಕಂದ್ರೆ ಬೋರ್ ಆಗುತ್ತೆ. ಬೆಳಗ್ಗೆ ಆಗ್ತಾ ಇದ್ದಾಗೆ ಅಯ್ಯೋ ಹೋಗ್ಬೇಕಲ್ಲ ಅಂತ ಅನ್ಕೋತಾರೆ, ಮಾಡಬೇಕಲ್ಲ ಅಂತ ಮಾಡ್ತಾರೆ. ಆಮೇಲೆ ಸ್ಯಾಲ್ರಿ ಹೆಚ್ಚಾಗಿಲ್ಲ ಅಂತ ಬೇಜಾರು ಮಾಡ್ಕೋತಾರೆ, ಇನ್ಕ್ರಿಮೆಂಟ್ ಆಗಿಲ್ಲ, ಇನ್ನೊಂದಾಗಿಲ್ಲ, ಮತ್ತೊಂದಾಗಿಲ್ಲ, ಆ ಫೆಸಿಲಿಟಿ ಕೊಡ್ತಾ ಇಲ್ಲ, ಈ ಫೆಸಿಲಿಟಿ ಕೊಡ್ತಾ ಇಲ್ಲ ಕಂಪ್ನಿಯವರು ಅಂತ ಬೇಜಾರು ಮಾಡ್ಕೋತಾರೆ. ನಾವು ಇಷ್ಟು ಬೇಜಾರು ಮಾಡ್ಕೊಳ್ತಿದ್ದೀವಿ ಅಂತಂದರೆ ನಾವು ಅಲ್ಲಿ ನಮ್ಮ ಪರಿಶ್ರಮವನ್ನು ಎಷ್ಟು ಹಾಕಿದ್ದೀವಿ, ನಮ್ಮ ಆಸಕ್ತಿಯನ್ನು ಎಷ್ಟು ಹಾಕಿದ್ದೀವಿ, ನಮ್ಮ ಪ್ರಯತ್ನ ಎಷ್ಟಿದೆ ಅಂತ ನೋಡಬೇಕಲ್ವಾ. ಯಾವುದು ಸುಮ್ಮ ಸುಮ್ಮನೆ ಬರಲ್ಲ. ಯಾವುದಾದ್ರೂ ನಮ್ಮ ಹತ್ರ ಬರಬೇಕು ಅಂದರೆ ಅದು ನಮ್ಮ ಹತ್ರ ನಾವು ಅದನ್ನು ಆಕರ್ಷಣೆ ಮಾಡಬೇಕು ಅಂದರೆ ನಮ್ಮ ಪ್ರಯತ್ನ ಇರಬೇಕು, ನಮ್ಮ ಪರಿಶ್ರಮ ಇರಬೇಕು. ಅದಕ್ಕೆ ತಕ್ಕನ ಹಾಗೆ ಅದು ನಮ್ಮ ಹತ್ರ ಬರುತ್ತೆ. ಇನ್ನು ಕೆಲವರು ಇರ್ತಾರೆ, ನಾನು ತುಂಬ ಪರಿಶ್ರಮ ಹಾಕಿದ್ದೀನಿ, ನಾನು ಪ್ರಯತ್ನ ಮಾಡಿದ್ದೀನಿ, ಆದರೂ ಕೂಡ ನನಗೆ ಆ ಪ್ರತಿಫಲ ಸಿಗ್ತಾ ಇಲ್ಲ ಅಂತ ಎಷ್ಟೋ ಜನರು ಹೇಳ್ತಾ ಇರ್ತಾರೆ. ತುಂಬ ಜನರು ರಾತ್ರಿ ಇಡೀ ಕೆಲಸ ಮಾಡ್ತಾರೆ, ಹಗಲಿಡೀ ಕೆಲಸ ಮಾಡ್ತಾರೆ. ಆ ಹಗಲಿಡೀ ರಾತ್ರಿ ಇಡೀ ಎಷ್ಟು ಕೆಲಸ ಮಾಡಿದ್ದೀವಿ ಅನ್ನೋಕ್ಕಿಂತ ಆ ಕೆಲಸದ ಕ್ವಾಲಿಟಿ ಹೇಗಿದೆ ಅಂತ ನೋಡಬೇಕು. ನಾವು ಎಷ್ಟು ಹೊತ್ತು ನಾನು ತುಂಬ ಮಾಡಿದ್ದೀನಿ, ತುಂಬ ಹೊತ್ತು ಕೆಲಸ ಮಾಡಿದ್ದೀನಿ ಅಂತಾದರೆ ಆ ತುಂಬ ಹೊತ್ತಲ್ಲಿ ನಮ್ಮ ಕ್ವಾ ಕೆಲಸದ ಕ್ವಾಲಿಟಿ ಹೇಗಿದೆ, ಅದನ್ನು ನೋಡಬೇಕಲ್ವಾ? ಓವರ್ ಡ್ಯೂಟಿ ಮಾಡ್ತಿದ್ದೀನಿ, ಇನ್ನೇನೋ ಮಾಡ್ತಾ ಇದ್ದೀನಿ ಅಂದರೆ ನಮ್ಮ ಕೆಲಸದ ಕ್ವಾಲಿಟಿ ಮೇಲೂ ಹೋಗುತ್ತೆ. ನಮಗೆ ಇದೆಲ್ಲ ಸಿ ಯಾವುದೇ ಫೆಸಿಲಿಟಿ ಸಿಗಬೇಕು ಅಂದರೂ ಕೂಡ ಜ್ಞಾನ, ನಮ್ಮ ಒಳಗಡೆನೇ ಇರೋ ಜ್ಞಾನ ಕೂಡ ಜಾಗೃತ ಆಗಬೇಕಂದ್ರೆ ನಮ್ಮ ಶ್ರದ್ಧೆ ಇರಬೇಕು. ನಮ್ಮ ಶ್ರದ್ಧೆ ಇಲ್ಲ ಅಂದರೆ ನಮ್ಮ ಜ್ಞ ಒಳಗಡೆನೇ ಇರೋ ಜ್ಞಾನ ಜಾಗೃತಿ ಆಗಲ್ಲ. ಅಂದಾಗ ಬಾಹ್ಯ ಪ್ರಪಂಚದಿಂದ ಏನೋ ಒಂದನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ನಿರೀಕ್ಷೆಗೆ ತಕ್ಕ ಯಶಸ್ಸು ನಮ್ಮದಾಗಬೇಕಂದ್ರೆ ಅದಕ್ಕೆ ತಕ್ಕ ಪ್ರಯತ್ನ ಇರಬೇಕು, ಪರಿಶ್ರಮ ಇರಬೇಕು, ಅಷ್ಟೇ ನಮ್ಮ ಆಸಕ್ತಿ ಇರಬೇಕು. ಇದು ಮೂರೂ ಒಂದಾಗಿದ್ದಾಗ ಅದನ್ನೇ ಶ್ರದ್ಧೆ ಅಂತ ಹೇಳೋದು. ಈ ಶ್ರದ್ಧೆಯನ್ನು ನಮ್ಮದಾಗಿಸ್ಕೊಳ್ತಾ ಹೋಗಬೇಕು. ಶರೀರ ಸ್ಥಿತಿಯಲ್ಲಿ ಯಾರಿಗೋ ಒಬ್ಬನಿಗೆ ಅನಾರೋಗ್ಯ ಇದೆ ಅಂತ ಅಂದ್ಕೊಳ್ಳೋಣ. ಯಾರೋ ಒಬ್ಬನಿಗೆ ಅನಾರೋಗ್ಯ ಇದೆ ಅಂತಂದಾಗ ಅವನ ಹತ್ರ ಹೋಗಿ ಯಾರೋ ಒಬ್ಬರು ಧ್ಯಾನಿ ಹೋಗಿ, ಇಲ್ಲ ನೀವು ಧ್ಯಾನ ಮಾಡಿ ನಿಮಗೆ ಈ ಸಮಸ್ಯೆಯಿಂದ ಆಚೆ ಬರೋಕ್ಕಾಗತ್ತೆ, ಆರೋಗ್ಯ ಸುಧಾರಣೆ ಆಗುತ್ತೆ, ತುಂಬ ಜನ ಧ್ಯಾನ ಮಾಡೋರು ಹೇಳ್ತಾರೆ, ನೀವು ಬೇಕಿದ್ರೆ ಅವ್ರ ಅನುಭವ ಎಲ್ಲ ಕೇಳಿ ಅಂತ ಹೇಳ್ತಾರೆ. ಈ ಹೇಳ್ತಾ ಇರೋವನಿಗೆ ಯಾವುದೋ ಒಂದು, ಇವನಿಗೂ ಕೂಡ ಅನಾರೋಗ್ಯ ಇರುತ್ತೆ, ಇವನು ಕೂಡ ಇನ್ನೂ ಕಂಪ್ಲೀಟಾಗಿ ಆ ಅನಾರೋಗ್ಯದಿಂದ ಆಚೆ ಬಂದಿರಲ್ಲ, ಇನ್ನೂ ಅನುಭವಿಸ್ತಾ ಇರ್ತಾನೆ. ಆಗ ಇನ್ನೊಬ್ಬನಿರ್ತಾನಲ್ಲ, ಅವನು ಪೂರ್ತಿ ಅಜ್ಞಾನದಲ್ಲಿರ್ತಾನೆ, ಮೂಢನಾಗಿರ್ತಾನೆ. ಅವನು ಇನ್ನೊಬ್ಬನ ಮಾತನ್ನ ಕೇಳಿಸಿಕೊಳ್ಳುವ, ಅರ್ಥೈಸಿಕೊಳ್ಳುವ ಮನಸ್ಥಿತಿಯವನೇ ಆಗಿರಲ್ಲ. ಅಷ್ಟು ಅಜ್ಞಾನದಲ್ಲಿರೋವನು ಹೇಳ್ತಾನೆ, ಅಲ್ಲ ನೀನು ಧ್ಯಾನ ಮಾಡ್ತಾ ಇದ್ದೀಯಲ್ಲ, ನಿನಗೆ ಹಾಗಿದ್ರೆ ಕಡಿಮೆ ಆಗಿದೆಯಾ, ನಿನಗೇ ಕಡಿಮೆ ಆಗಿಲ್ಲ, ನನ್ನ ಹತ್ರ ಮಾಡುವಂತಿದೀಯಲ್ಲ ಅಂತ ಹೇಳ್ತಾನೆ. ಇವನು ಏನೋ ಅದರಲ್ಲಿ ಸ್ವಲ್ಪ ಮಟ್ಟಿಗಿನ ಪ್ರಯೋಜನವನ್ನು ನನಗೆ ಆಗ್ತಾ ಇದೆ ಅಂತಂದಾಗ ಇನ್ನೊಬ್ಬನಿಗೂ ಆ ಪ್ರಯೋಜನ ಆಗಲಿ ಎನ್ನೋ ಉದ್ದೇಶದಿಂದ ಹೇಳ್ತಾ ಇರ್ತಾನೆ. ಆಗ ಆ ಮೂಢನಾಗಿರೋನು ಏನಂದ್ಕೋತಾನೆ, ಓ ಇವನಿಗೇ ಕಡಿಮೆ ಆಗಿಲ್ಲ, ನನ್ನ ಹತ್ರ ಮಾಡು ಅಂತಿದ್ದಾನೆ, ನಾನೇಕೆ ಮಾಡಲಿ ಅಂದ್ಕೊಂಡು ಮಾಡೋಕ್ಕೆ ಬರಲ್ಲ. ಅವನಲ್ಲಿ ಶ್ರದ್ಧೆ ಅನ್ನೋದು ಇಲ್ಲವೇ ಇಲ್ಲ. ಎಲ್ಲಿ ಅಜ್ಞಾನ ಇರುತ್ತೆ, ಯಾರು ಮೂಢರಾಗಿರ್ತಾರೆ ಅವರಲ್ಲಿ ಶ್ರದ್ಧೆ ಅನ್ನೋದು ಸ್ವಲ್ಪ ಮಟ್ಟಿಗೂ ಇರಲ್ಲ. ಅಜ್ಞಾನ ಮತ್ತು ಜ್ಞಾನ ಒಟ್ಟಿಗಿರಲ್ಲ ಅಲ್ವಾ? ಕತ್ತಲೆ ಬೆಳಕು ಒಟ್ಟಿಗಿರಲ್ಲ. ಕತ್ತಲೆ ಇದ್ದರೆ ಬೆಳಕು ಅನ್ನೋದೇ ಪ್ರವೇಶ ಆಗಲ್ಲ. ಬೆಳಕಿದೆ ಅಂದಾಗ ಕತ್ತಲೆಗೆ ಪ್ರವೇಶವೇ ಇಲ್ಲ. ಕತ್ತಲೆಯನ್ನ ಸಂಪೂರ್ಣವಾಗಿ ಆಚೆ ತಳ್ತಾನೆ ಇರುತ್ತೆ ಬೆಳಕು. ಆವಾಗ ಜ್ಞಾನ ಅನ್ನೋದು ಪ್ರವೇಶವಾಗ್ತಾ ಹೋಯ್ತು, ಜ್ಞಾನ ಯಾವಾಗ ಜಾಗೃತಿ ಆಗ್ತಾ ಹೋಗುತ್ತೋ ಆಗ ಅಲ್ಲಿ ಅಜ್ಞಾನಕ್ಕೆ ಅವಕಾಶ ಇಲ್ಲ. ಅಜ್ಞಾನವನ್ನ ಹೊರಗಡೆ ತಳ್ತಾ ಹೋಗುತ್ತೆ ಜ್ಞಾನ. ಇಲ್ಲಿ ಅಜ್ಞಾನಿಗೆ ಏನಾಗಿದೆ, ಜ್ಞಾನದ ಬೆಳಕಿನ ಕಿಡಿ ಕೂಡ ಇಲ್ಲ. ಒಂದು ಕಿಡಿ ಕೂಡ ಇಲ್ಲ ಅಂದಾಗ, ಬೆಳಕಿನ ಕಿಡಿಯೇ ಅವನ ಒಳಗಡೆ ಇಲ್ಲ ಅಂದಾಗ, ಇನ್ನೊಬ್ಬನು ಹೇಳ್ತಾ ಇರೋ ಒಳ್ಳೆ ವಿಷಯ ಅವನ ಒಳಗಡೆ ಹೋಗೋಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಶ್ರದ್ಧೆ ಅಂದರೆ ಜ್ಞಾನ, ಶ್ರದ್ಧೆ ಅಂದರೆ ಬೆಳಕು.
ಯಾರಿಗೆ ಆ ಬೆಳಕನ್ನು, ಆ ಜ್ಞಾನವನ್ನು ಎಷ್ಟೆಷ್ಟು ಸ್ವೀಕರಿಸುವ ಮನಸ್ಥಿತಿ ಇದೆ ಅಷ್ಟಷ್ಟು ಅವರ ಕಡೆ ಅದು ಆಕರ್ಷಣೆಯಾಗ್ತಾ ಬರುತ್ತೆ. ಇವತ್ತು ಯಾವುದೇ ಸಮಸ್ಯೆಯಲ್ಲಿ ಇರಬಹುದು, ಯಾವುದೇ ರೀತಿಯ ಗೊಂದಲ ಇರಬಹುದು, ಆದರೆ ಆ ಶ್ರದ್ಧೆಯನ್ನು ಅಳವಡಿಸಿಕೊಂಡಾಗ ಯಾರೋ ಒಬ್ಬನು ಅನುಭವವನ್ನು ಹೊಂದಿ ಆ ಅನುಭವದ ಮೂಲಕ ಇಲ್ಲ ನೀನು ಹೋ ಈ ಮಾರ್ಗವನ್ನು ಅನುಸರಿಸು, ನಿನಗೆ ಸರಿ ಹೋಗುತ್ತೆ ಅಂತ ಅಂದಾಗ ನಮ್ಮಲ್ಲಿ ಸಂಪೂರ್ಣ ಅಜ್ಞಾನನೇ ಆವರಿಸಿಕೊಂಡಾಗ ನಮ್ಮ ಒಳಗಡೆ ಬರ್ತಾ ಇರುವ ಇಂಟ್ಯೂಷನ್ ಕೂಡ ನಮಗೆ ಅರ್ಥ ಆಗಲ್ಲ, ಅಷ್ಟು ಅಜ್ಞಾನ ಆವರಿಸಿರುತ್ತೆ. ಹೇಗೆ ಅಂದರೆ, ಸೂರ್ಯ ನೀರಲ್ಲಿ ಸೂರ್ಯನ ಪ್ರತಿಬಿಂಬ ಚೆನ್ನಾಗಿ ಕಾಣಿಸುತ್ತೆ, ನಮ್ಮ ಪ್ರತಿಬಿಂಬ ನೀರಲ್ಲಿ ಚೆನ್ನಾಗಿ ಕಾಣಿಸುತ್ತೆ, ಅದೇ ನೆಲದ ಮೇಲೆ ಕಾಣಿಸುತ್ತಾ? ನೆಲದಲ್ಲಿ ಕಾಣಿಸಲ್ಲ. ಹಾಗೇನೆ ಅಜ್ಞಾನ ಅನ್ನೋದು ತುಂಬ ಆವರಿಸಿಕೊಂಡಿದೆ ಅಂತ ಅಂದಾಗ ನಮ್ಮ ಒಳಗಡೆನೇ ಇರೋ ಜ್ಞಾನದ ಮೂಲಕ ಬರ್ತಾ ಇರುವ ಇಂಟ್ಯೂಷನ್ ಕೂಡ ನಾವು ಅರ್ಥೈಸ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಆಗ ಯಾರೋ ಒಬ್ಬನು ಹೊರಗಡೆಯಿಂದ ಯಾವುದೋ ಒಂದು ರೀತಿಯ ಅನುಭವವನ್ನು ಹೊಂದಿರುವವನು ನಮಗೆ ಮಾರ್ಗದರ್ಶನವನ್ನು ಕೊಟ್ಟಾಗ ಅದನ್ನಾದರೂ ನಾವು ಅನುಸರಿಸ್ತಾ ಹೋದಾಗ ಸ್ವಲ್ಪ ಸ್ವಲ್ಪವಾಗಿ ನಮ್ಮಲ್ಲಿ ಕವಿದಿರುವಂತಹ ಆ ಅಜ್ಞಾನ ನಿಧಾನವಾಗಿ ಕರಗ್ತಾ ಹೋಗುತ್ತೆ. ಬೇರೆಯವರ ಮಾತನ್ನೂ ನಾವು ಕೇಳಿಸಿಕೊಳ್ಳಲ್ಲ, ನಮ್ಮ ಒಳಗಡೆನೂ ಜ್ಞಾನ ಇಲ್ಲ ಅಂತಾದಾಗ ನಾವು ಅದೇ ಅಜ್ಞಾನದಲ್ಲಿ ಮುನ್ನಡೀತಾ ಹೋಗಬೇಕು. ಯಾವಾಗ ನಮ್ಮಲ್ಲಿ ಜ್ಞಾನ ಜಾಗೃತವಾಗ್ತಾ ಹೋಗುತ್ತೆ ಆಗ ನಮ್ಮ ಮೋಕ್ಷ ಸಾಧನೆ. ಮೋಕ್ಷ ಸಾಧನೆ ಅಂದರೆ ಎಲ್ಲೋ ಸ್ವರ್ಗ ಸಿಗುತ್ತೆ, ಸ್ವರ್ಗಲೋಕವನ್ನು ಸೇರ್ತೀವಿ ಅಂತಲ್ಲ. ಈ ಜನ್ಮದಲ್ಲೇ ಆನಂದ ಸ್ಥಿತಿಯನ್ನು, ಜ್ಞಾನ ಸ್ಥಿತಿಯಲ್ಲಿ ನಾವು ಮುನ್ನಡೆಯೋದೇ ಮೋಕ್ಷ ಸಾಧನೆ. ಅಂದರೆ ನಮ್ಮ ಸುಖ ಇರಲಿ, ಕಷ್ಟ ಇರಲಿ, ನೋವಿರಲಿ, ಯಾವುದೇ ದುಃಖ ಇರಲಿ, ಏನೇ ಇರಲಿ, ಜೀವನವನ್ನು ಸಮನಾಗಿ ಸ್ವೀಕರಿಸೋದನ್ನು ಸ್ವೀಕರಿಸೋದು ನಮಗೆ ಸುಲಭವಾಗ್ತಾ ಹೋಗುತ್ತೆ. ಯಾವುದೇ ಕಷ್ಟ ಬರ್ತಾ ಇದೆ ಅಂದರೆ ಯಾರು ಯಾರು ಆ ಮೋಕ್ಷ ಸಾಧನೆಯಲ್ಲಿರ್ತಾರೆ, ಈ ಕಷ್ಟ ಕೂಡ ಹೆಚ್ಚು ದಿವಸ ಇರಲ್ಲ. ಈ ಕಷ್ಟ ಕೂಡ ನನಗೆ ಯಾವುದೋ ಒಂದು ಪಾಠವನ್ನು ಕಲಿಸೋಕೆ ಬಂದಿದೆ, ನಾನಿಲ್ಲಿ ಏನನ್ನು ಕಲಿಬೇಕು ಅನ್ನೋದನ್ನು ನೋಡ್ತಾನೆ ಜ್ಞಾನ ಮಾರ್ಗದಲ್ಲಿ ಮುನ್ನಡೀತಾ ಇರೋನು. ಅಜ್ಞಾನ ಮಾರ್ಗದಲ್ಲಿರೋನು ಆ ಕಷ್ಟ ಇನ್ಯಾವಾಗಲೂ ಶಾಶ್ವತವಾಗಿ ನನ್ನ ಜೊತೆಗೆ ಇರೋದು, ಈ ಕಷ್ಟ ಅನ್ನೋದು ನನಗೆ ತಪ್ಪೋದೇ ಇಲ್ಲ ಅಂದ್ಕೊಂಡು ಬಿಟ್ಟಿರ್ತಾನೆ. ಮೋಕ್ಷ ಸಾಧನೆಯ ಮಾರ್ಗದಲ್ಲಿರೋನಿಗೆ ಯಾರ್ಯಾರು ಶ್ರದ್ಧೆಯನ್ನು ಅಳವಡಿಸಿಕೊಂಡಿರ್ತಾರೆ ಅವರಿಗೆ ಮಾತ್ರ ಮೋಕ್ಷ ಸಾಧನೆ ಸುಲಭವಾಗುತ್ತೆ. ಯಾರಲ್ಲಿ ಅಶ್ರದ್ಧೆ ಇರುತ್ತೆ, ಶ್ರದ್ಧೆಯ ಕೊರತೆ ಇರುತ್ತೆ, ಅವರು ಇನ್ನೂ ಅನೇಕ ಜನ್ಮಗಳ ಕಾಲ ಅದೇ ಅಜ್ಞಾನದಲ್ಲಿದ್ದು ಯಾವತ್ತೋ ಒಂದು ದಿವಸ ಆ ಜ್ಞಾನದ ಕಿಡಿ ಅವರ ಒಳಗೆ ಹೊತ್ತಿದಾಗ ಹೊತ್ತಿಸಿದಾಗ ಆಗ ಅವರು ನಿಧಾನವಾಗಿ ಆ ಅಜ್ಞಾನದಿಂದ ಹೊರಗಡೆ ಬರೋದು ಸುಲಭ ಆಗುತ್ತೆ. ಪ್ರತಿಯೊಬ್ಬನು ಸಾಧನಾ ಮಾರ್ಗದಲ್ಲಿ, ಸಾಧನಾ ಮಾರ್ಗ ಅಂದರೆ ಕೇವಲ ಧ್ಯಾನ ಸಾಧನೆ ಅಲ್ಲ. ನಾವೆಲ್ಲರೂ ಇಲ್ಲಿ ಧ್ಯಾನವನ್ನು ಮಾಡ್ತಾ ಇರೋದ್ರಿಂದ ನಾವು ಸಾಧನಾ ಮಾರ್ಗ ಅಂದಾಗ ಬೇಗ ನಮಗೆ ನಮ್ಮ ಧ್ಯಾನ ಜೀವನನೇ ನೆನಪಾಗುತ್ತೆ. ಯಾಕೆಂದರೆ ಎಲ್ಲರೂ ಕೂಡ ಜೀವನದ ಅಂತಿಮವಾಗಿ ಬೇಕಾಗಿರೋದು ಮೋಕ್ಷನೇ ಆಗಿರೋದ್ರಿಂದ ಧ್ಯಾನ ಸಾಧನೆ ಇರಲಿ, ಇಲ್ಲ ಜೀವನದಲ್ಲಿ ಯಾವುದೋ ಯಶಸ್ಸು ಪಡೆಯಬೇಕು ಅಂದರೆ ನಮಗೆಲ್ರಿಗೂ ಬೇಕಾಗಿರೋದು ಶ್ರದ್ಧೆ. ನಮ್ಮ ನಮ್ಮ ಶ್ರದ್ಧೆ ಎಷ್ಟಿದೆಯೋ ಆ ಶ್ರದ್ಧೆಗೆ ಅನುಗುಣವಾಗಿಯೇ ನಮ್ಮ ಯಶಸ್ಸು, ನಮ್ಮ ಜ್ಞಾನ ಜಾಗೃತವಾಗ್ತಾ ಹೋಗುತ್ತೆ. ನಮಗೆ ಆರೋಗ್ಯ ಬೇಕಾ? ನಮ್ಮ ಶ್ರದ್ಧೆ ಎಷ್ಟಿದೆ ಅಷ್ಟೇ ನಮಗೆ ಆರೋಗ್ಯ ದೊರೆಯುತ್ತೆ. ನಮ್ಮ ಈಗ ಧ್ಯಾನದ ಮೂಲಕನೇ ಸಂಪೂರ್ಣ ಆರೋಗ್ಯವನ್ನು ಪಡೆಯೋಕ್ಕೆ ಸಾಧ್ಯ ಅಂತ ಹೇಳ್ತೀವಿ. ನಮ್ಮ ಒಳಗಡೆನೆ ಎಲ್ಲ ಮೆಡಿಸಿನ್ ಇದೆ. ನಮಗೆ ನಮ್ಮ ಶಾರೀರಿಕ ಆರೋಗ್ಯವನ್ನು ಉತ್ತಮಗೊಳಿಸೋಕೆ, ಮಾನಸಿಕ ಆರೋಗ್ಯವನ್ನು ಉತ್ತಮಗೊಳಿಸ್ಕೊಳ್ಳುವಂತಹ ಎಲ್ಲ ಮೆಡಿಸಿನ್ಗಳು ನಮ್ಮ ಒಳಗಡೆನೆ ಇದೆ ಅಂತ ಅದರಲ್ಲಿ ಅನುಭವವನ್ನು ಹೊಂದಿರೋನು ಹೇಳ್ತಾನೆ. ನಮ್ಮ ಇದು ವೇದಗಳು, ಪುರಾಣಗಳು ಅವುಗಳನ್ನೆಲ್ಲ ಹೇಳುತ್ತೆ. ಯಾಕೆ ಅಂದರೆ ಆತ್ಮನಲ್ಲಿ ಇಲ್ಲದೆ ಇರೋದು ಯಾವುದೂ ಇಲ್ಲ ಅನ್ನೋದೇ ನಮ್ಮ ವೇದ, ಪುರಾಣ, ಉಪನಿಷತ್ತುಗಳು ಹೇಳೋದು. ಆ ಅವುಗಳನ್ನು ಒಬ್ಬನು ಇನ್ನೊಬ್ಬನಿಗೆ ಹೇಳಿದಾಗ ಅವನು ಅಜ್ಞಾನದಲ್ಲೇ ಇದ್ದಾನೆ ಅಂದಾಗ, ಔಷಧಿ ಎಲ್ಲ ನನ್ನೊಳಗಡೆನೇ ಇದೆ ಅನ್ನೋದಕ್ಕೆ ನನಗೆ ಆರೋಗ್ಯ ಬರಬೇಕಿತ್ತಲ್ಲ, ನಾನು ಯಾಕೆ ಇನ್ನೂ ಹೀಗಿದ್ದೀನಿ ಅಂತ ಅನ್ಕೋತಾನೆ. ಯಾವುದೇ ಆದರೂ ನಮ್ಮ ಒಳಗಡೆನೇ ಇದೆ ಅಂತ ಆದರೂ ಕೂಡ ಅದನ್ನು ನಾವೇ ಜಾಗೃತಗೊಳಿಸ್ಕೋಬೇಕು. ನನ್ನ ಒಳಗಡೆನೇ ಎಲ್ಲದೂ ಇದೆ ಅಂತಾದರೂ ನನಗೆ ಅದರಲ್ಲಿ ನಂಬಿಕೆ ಇರಬೇಕು. ಇಲ್ಲ ಅಂದರೆ ಅದು ಯಾವುದೂ ಕೆಲಸವನ್ನು ಮಾಡಲ್ಲ. ನನಗೆ ನನ್ನ ಕುರಿತಾಗಿ ನಂಬಿಕೆ ಇದ್ದರೆ, ನನ್ನ ಕುರಿತಾಗಿ ಶ್ರದ್ಧೆ ಇದ್ದರೆ, ಆಗ ಮಾತ್ರ ನನ್ನ ಒಳಗಡೆನೆ ಇರುವ ಆ ಒಂದು ಚೈತನ್ಯದ ಮೂಲಕ ಸಂಪೂರ್ಣ ಆರೋಗ್ಯವನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗತ್ತೆ. ನಮಗೆ ಜೀವನದಲ್ಲಿ ಬೇಕಾಗಿರೋ ಯಶಸ್ಸಾಗಲಿ, ಮ ಶರೀರ ಸ್ಥಿತಿಗೆ ಬೇಕಾಗಿರೋ ಆರೋಗ್ಯ, ಮನಸ್ಸಿಗೆ ಬೇಕಾಗಿರುವ ನೆಮ್ಮದಿ, ಬುದ್ಧಿಗೆ ಬೇಕಾಗಿರುವ ಚುರುಕುತನ. ಯಾಕೆಂದರೆ ಬುದ್ಧಿ ಮಂದವಾಗಿದ್ದರೆ ಯಾವುದೇ ಕೆಲಸವನ್ನು ನಾವು ಮಾಡಲ್ಲ ಅಲ್ವಾ? ಹೆಚ್ಚು ತಾಮಸದಲ್ಲೇ ಇದ್ದು ಬಿಡ್ತೀವಿ. ಬುದ್ಧಿ ಚುರುಕಾಗಿರಬೇಕು. ನಾವು ಯಾವುದೇ ಕೆಲಸವನ್ನು ಯಾವ ಸಮಯದಲ್ಲಿ ಹೇಗೆ ಮಾಡಬೇಕು, ಏನು ಮಾಡಬೇಕು, ಎಷ್ಟು ಮಾಡಬೇಕು ಎಲ್ಲದೂ ಗೊತ್ತಿರಬೇಕು. ಯಾವುದೋ ಒಂದು ಕೆಲಸ ನನಗೆ ಗೊತ್ ಗೊತ್ತಿದೆ ಅಂತ ಅತಿಯಾಗಿ ಮಾಡೋದು ಬೇಕಾಗಲ್ಲ. ಒಂದೊಂದು ಸಂದರ್ಭಕ್ಕೆ ತಕ್ಕ ಹಾಗೆ ಕೆಲಸವನ್ನು ಮಾಡೋದು ಕೂಡ ಇದ್ದಿರತ್ತೆ. ಗೊತ್ತಿದೆ ಅಂತ ಹೇಗೋ ಮಾಡೋಕ್ಕಾಗಲ್ಲ, ಮಾತಾಡೋಕೆ ಬರುತ್ತೆ ಅಂತ ಹೇಗೋ ಮಾತಾಡೋಕ್ಕಾಗಲ್ಲ. ಎಲ್ಲಿ ಮಾತಾಡಬೇಕು, ಹೇಗೆ ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಯಾವಾಗ ಮಾತಾಡಬೇಕು. ಮಾತು ಅನ್ನೋದು ನಮ್ಮ ಒಳಗಡೆನೇ ಇದೆ ಅಲ್ವಾ? ನಮ್ಮ ಬಾಯಲ್ಲಿದೆ. ತುಟಿ ಓಪನ್ ಮಾಡಿದ್ರೆ ಅದು ಆಚೆ ಬಂದ್ಬಿಡತ್ತೆ.
ಆದರೂ ಕೂಡ ಅದಕ್ಕೂ ಕೂಡ ಒಂದಿದಿರತ್ತೆ. ಹೇಗಂದರೆ ಹಾಗೆ ಮಾತಾಡೋಕ್ಕಾಗಲ್ಲ. ಎಲ್ಲವೂ ಕೂಡ ನಮ್ಮ ಒಳಗಡೆ ಇದೆ, ಆ ಮಾತು ಕೂಡ ನಮ್ಮ ಒಳಗಡೆನೇ ಇರೋದು. ಅದನ್ನು ಯಾವ ಸಂದರ್ಭದಲ್ಲಿ ಯಾವ ಮಾತನ್ನು ಹೇಳಬೇಕು. ಧ್ಯಾನದ ಕ್ಲಾಸಲ್ಲಿ ಬಂದು ಕೂತ್ಕೊಂಡು ಯಾವುದೋ ಬೇಡದಿರೋ ಯಾವುದೋ ಸೀರಿಯಲನ್ನು ಸೀರಿಯಲ್ ಕಥೆಯನ್ನು ಹೇಳ್ತಾ ಇದ್ರೆ, ಪಿಕ್ಚರ್ ಕಥೆಯನ್ನು ಹೇಳ್ತಾ ಇದ್ರೆ ಅದು ಸತ್ಸಂಗ ಆಗುತ್ತಾ? ಸತ್ಸಂಗ ಆಗಲ್ಲ ಅಲ್ವಾ? ಯಾರೂ ಧ್ಯಾನವನ್ನೇ ಮಾಡಲ್ಲ. ಯಾವ ಸಂದರ್ಭದಲ್ಲಿ ಯಾವ ವಿಷಯವನ್ನು ಮಾತಾಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಯಾವ ಕೆಲಸವನ್ನು ಯಾವಾಗ, ಎಲ್ಲಿ, ಹೇಗೆ, ಎಷ್ಟು ಮಾಡಬೇಕು ಅನ್ನೋದನ್ನು ತಿಳಿಸೋದೇ ನಮ್ಮ ಮಾತಿನ ಕುರಿತಾಗಿ, ನಮ್ಮ ಕೆಲಸದ ಕುರಿತಾಗಿ ತಿಳಿಸೋದೇ ನಮ್ಮ ಬುದ್ಧಿ. ಈ ಬುದ್ಧಿ ಕೂಡ ಚುರುಕಾಗಿರಬೇಕು. ಇವೆಲ್ಲವೂ ಕೂಡ ಸರಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾಗ ನಮ್ಮ ಆತ್ಮಶಕ್ತಿ ಜಾಗೃತವಾಗ್ತಾ ಹೋಗುತ್ತೆ, ಆತ್ಮ ಚೈತನ್ಯ ಜಾಗೃತವಾಗ್ತಾ ಹೋಗುತ್ತೆ. ಆತ್ಮನ ಮೂಲಕ ನಡೆಯುವ ಎಲ್ಲ ಕೆಲಸಗಳು ಕೂಡ ಸುಲಲಿತವಾಗಿ ನಡೀತಾ ಹೋಗುತ್ತೆ. ಇಲ್ಲ ಅಂದರೆ ಅಲ್ಲಿ ಅಡೆತಡೆ ಉಂಟಾಗುತ್ತೆ. ಶ್ರದ್ಧೆ ಒಂದನ್ನು ನಾವು ಅಳವಡಿಸ್ಕೊಂಡ್ರೆ ನಮಗೆ ನಮ್ಮ ಜೀವನದ ಗುರಿ ಏನು, ಉದ್ದೇಶವೇನು, ಆ ಗುರಿ ಸಾಧನೆಗೆ ಅಥವಾ ಜೀವನದ ಉದ್ದೇಶ ಸಾಧನೆಗೆ ನಮ್ಮ ಪ್ರಯತ್ನ ಪರಿಶ್ರಮ ಎಷ್ಟಿರಬೇಕು, ಆ ಪ್ರಯತ್ನ ಪರಿಶ್ರಮದ ಮೂಲಕ ಯಾವ ರೀತಿಯ ಫಲಿತಾಂಶವನ್ನು ಪಡ್ಕೊಳ್ಳೋಕೆ ಸಾಧ್ಯ, ಇದೆಲ್ಲ ಒಂದೇ ಒಂದರಲ್ಲಿ ಅಳವಡಿಸ್ಕೊಂಡಿದೆ. ಅದು ಯಾವುದು? ಶ್ರದ್ಧೆ. ನಾವು ಎಲ್ಲರೂ ಕೂಡ ಪ್ರತಿಯೊಬ್ಬರು ಯಾವುದೋ ಒಂದು ಸಾಧನೆಯಲ್ಲಿದ್ದೀವಿ, ಯಾವುದೋ ಒಂದು ಯಶಸ್ಸನ್ನು ಪಡೆಯಬೇಕು ಅನ್ನೋ ಹಂಬಲ ಅನ್ನೋದು ಎಲ್ರಿಗೂ ಇದೆ. ಯಾರು ಯಾವುದನ್ನೇ ಮಾಡ್ತಾ ಇರಲಿ, ಅನಾರ್ ಇವತ್ತು ಅವರು ಅನಾರೋಗ್ಯವನ್ನು ಹೊಂದಿರೋ ವ್ಯಕ್ತಿ ಆದರೂ ಕೂಡ ಅವನ ಒಳಗಡೆ ಒಂದು ಆಸೆ ಅನ್ನೋದು ಯಾವತ್ತೂ ಇರುತ್ತೆ ಅಲ್ವಾ? ಇವತ್ತು ಯಾರೋ ಒಬ್ಬನು ಬೆಡ್ ರಿಡನ್ ಆಗಿರಬಹುದು, ಆದರೆ ಅವನಲ್ಲೂ ಕೂಡ ಬೆಡ್ ರಿಡನ್ ಆದವನಲ್ಲೂ ಕೂಡ ಒಂದು ಆಸೆ ಇರುತ್ತೆ, ಏನೋ ಒಂದನ್ನು ಪಡಿಬೇಕು, ಯಾವುದೋ ಒಂದನ್ನು ಸಾಧನೆ ಮಾಡಬೇಕು, ಯಾವುದೋ ಒಂದು ಯಶಸ್ಸು. ಈ ಬೆಡ್ ರಿಡನ್ ಆದವನಿಗೆ ಆರೋಗ್ಯವನ್ನು ಹೊಂದಬೇಕು ಅನ್ನೋದೇ ಅವನ ಹಂಬಲ ಆಗಿರಬಹುದು. ಅದನ್ನು ಪಡಿಬೇಕು ಅಂದರೂ ಕೂಡ ಅದರಿಂದ ಆ ಅನಾರೋಗ್ಯದಿಂದ ಹೊರಬರಬೇಕು ಅಂದರೆ ಅವನಲ್ಲಿ ಶ್ರದ್ಧೆ ಇದ್ದರೆ ಮಾತ್ರ ಸಾಧ್ಯ, ಇಲ್ಲ ಅಂದರೆ ಸಾಧ್ಯ ಇಲ್ಲ. ನಾವೆಲ್ಲರೂ ಧ್ಯಾನಿಗಳು. ಧ್ಯಾನವನ್ನು ಮಾಡಬೇಕಿದ್ರೆ, ಧ್ಯಾನವನ್ನು ಮಾಡ್ತೀವಿ ಅಂದಾಗ ನಮ್ಮಲ್ಲಿ ಶ್ರದ್ಧೆ ಇರಬೇಕು. ನಾವು ಮಾಡ್ತಾ ಇರುವ ಈ ಧ್ಯಾನದ ಕುರಿತಾಗಿಯೇ ನಮ್ಮ ಶ್ರದ್ಧೆ ಇದ್ದಾಗ ನಮ್ಮ ಶ್ರದ್ಧೆಗೆ ಅನುಗುಣವಾಗಿ ಧ್ಯಾನ ನಮಗೆ ಕೂರ್ತಾ ಹೋಗುತ್ತೆ. ಧ್ಯಾನಕ್ಕೆ ಕೂತಾಗ ಧ್ಯಾನ ತನ್ನಿಂದ ತಾನೇ ಆಗ್ತಾ ಹೋಗುತ್ತೆ. ಇಲ್ಲ ಅಂದರೆ ನಮಗೆ ಧ್ಯಾನ ಕೂಡ ಕಷ್ಟ ಆಗ್ತಾ ಹೋಗುತ್ತೆ. ಕೂತು ಕಣ್ಣು ಮುಚ್ಚೋದು ಕೂಡ ಕಷ್ಟ ಆಗುತ್ತೆ. ಏನಾದರೂ ಕೆಲಸ ಮಾಡ್ಬೋದು, ಸುಮ್ಮನೆ ಕೂತಿರೋದು ತುಂಬ ಕಷ್ಟದ ಕೆಲಸ ಅಂತ ಆಗಲೇ ನಮ್ಗೆ ಅರ್ಥ ಆಗ್ತಾ ಹೋಗುತ್ತೆ.
ಇವತ್ತಿಂದ ಎಲ್ಲರೂ ಯಾವುದೇ ಯಶಸ್ಸನ್ನು, ಯಾವುದೇ ವಿಷಯದಲ್ಲಿ ಯಶಸ್ಸನ್ನು ಪಡಿಬೇಕು ಅಂದರೆ ಒಳ್ಳೆ ಮಾತುಗಾರ ಆಗಬೇಕು, ಒಬ್ಬ ಒಳ್ಳೆಯ ಕುಶಲಕರ್ಮಿ ಆಗಬೇಕು. ಏನೇ ಇದ್ದರೂ ಕೂಡ ಶ್ರದ್ಧೆಯನ್ನೇ ಅಳವಡಿಸ್ಕೋಬೇಕು. ಶ್ರದ್ಧೆಯೊಂದೇ ಎಲ್ಲದಕ್ಕೂ ಸಾಧನ. ಜೀವನದ ಯಶಸ್ಸಿನ ಸಾಧನ ಯಾವುದು ಕೇಳಿದ್ರೆ ಶ್ರದ್ಧೆಯಾಗಿರುತ್ತೆ. ಆ ಶ್ರದ್ಧೆಗೆ ಪೂರಕವಾಗಿ ಉಳಿದ ಎಲ್ಲವೂ ಕೂಡ ಬರ್ತಾ ಹೋಗುತ್ತೆ.